ನಿಮ್ಗೆ ಕಷ್ಟದಿಂದ ಸುಖಕ್ಕೆ ಬಂದ್ರೆ, ಮತ್ತೆ ಕಷ್ಟ ಬಂದ್ರೆ ನಾನು ನೋಡ್ಬಿಟ್ಟಿರೋದು ನನ್ಗೆ ಅಭ್ಯಾಸ ಇದೆ, ಪ್ರಾಕ್ಟೀಸ್ ಇದೆ. ಕಷ್ಟನ ಪ್ರಾಕ್ಟೀಸ್ ಮಾಡ್ಕೊಂಡು ನನ್ನೋರು, ನಾನು ಯಾರು, ನಮ್ಮ ಜಾತಿ, ಸಂಬಂಧ, ರಕ್ತ ಯಾವುದೂ ಇಲ್ಲ. ನಾವೆಲ್ಲರೂ ಹುಟ್ಟಿದ್ರಿಂದ ಸಾವಿನ ಕಡೆನೇ ಜರ್ನಿ ಮಾಡ್ತಾ ಇರೋದು, ಇದೊಂದೇ ಸತ್ಯ. ನಾನು ಸ್ಟ್ರಗಲ್ ಮಾಡ್ತೀನಿ ಅಂದ್ರೆ ನನಗೆ ಸುಮ್ಮನೆ ತಪ್ಪಾಗ್ಬಿಡುತ್ತೆ. ಇದು ಸಡನ್ ಆಗಿ ಕಷ್ಟ ಬಂದಾಗ ಕೆಲವರೆಲ್ಲ ಸೂಸೈಡ್ ಮಾಡ್ಕೊಳ್ತಾರಲ್ಲ, ಅದಕ್ಕೆ ಅವ್ರಿಗೆ ಅದನ್ನ ಫೇಸ್ ಮಾಡೋದು ಗೊತ್ತಿಲ್ಲ. ಆಮೇಲೆ ಅವ್ರ ಸೋಲನ್ನ ಯಾವತ್ತೂ ಒಪ್ಕೊಂಡಂಗಿರಲ್ಲ.
ಇನ್ಯಾರನ್ನೂ ಏನಿದೆ ನಂಗೆ ಇದನ್ ಬಿಟ್ಟು ನೋಡ್ಕಣಕ್ಕೆ, ಇವ್ರನ್ನೇ ನೋಡ್ಕೊಬೇಕು. ನಾನ್ ಬದುಕಿರೋದು ಇವ್ರಿಗೋಸ್ಕರನೇ. ಇವ್ರ ಕನ್ಸು ಕಂಡಿರಲ್ಲ, ಆ ತರ ನೋಡ್ಕೊಂತೀನಿ.
Winner is
Huli Karthik.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ. ಸೊ ವೀಕೆಂಡ್ ಅಲ್ಲಂತೂ ಪ್ರತಿಯೊಬ್ರು ಕೂಡ ನೋಡಿ ನಗುವಂಥದ್ದು. ಒಂದಷ್ಟು ಜನ ಸ್ಟ್ರೆಸ್ ಆಗಿ ಬಂದ್ರೆ ಸ್ಟ್ರೆಸ್ ಬಸ್ಟರ್ ತರ ಕೆಲಸ ಮಾಡುವಂತ ಕಾರ್ಯಕ್ರಮ ಯಾವುದು ಅಂತಂದ್ರೆ ಗಿಚ್ಚಿ ಗಿಲಿಗಿಲಿ. ಸೊ ಗಿಚ್ಚಿ ಗಿಲಿಗಿಲಿ ಸೀಸನ್ 3 ಈಗಾಗಲೇ ಮುಗ್ದಾಯ್ತು. ಸೊ ಅದರ ವಿನ್ನರ್ ಘೋಷಣೆ ಕೂಡ ಆಯ್ತು. ಹುಲಿ ಕಾರ್ತಿಕ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರೆ ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡ್ತೀನಿ. ನಮಸ್ತೆ ಹುಲಿ ಕಾರ್ತಿಕ್ ಅವ್ರಿಗೆ.
ನಮಸ್ತೆ ನಮಸ್ತೆ ನಮಸ್ತೆ.
ಹೇಗಿದ್ದೀರಾ?
Super fine, extraordinary.
Yes, super. Gichchi Gili Gili. So ನಾವೆಲ್ಲ ಒಂದು ವೀಕೆಂಡ್ ಅಲ್ಲಿ ಏನೋ ವೀಕ್ ಡೇಸ್ ಅಲ್ಲಿ ಒಂದಷ್ಟೆಲ್ಲ ಕೆಲಸ ಮಾಡ್ಬಿಟ್ರೆ ವೀಕೆಂಡ್ ಅಲ್ಲಿ ಒಂದು ಮಜಾ ಬೇಕು ಅಂತಂದ್ರೆ ಕೆಲವರು ಆಚೆ ಹೋಗ್ತಾರೆ, ಇನ್ ಕೆಲವರಿಗೆ ಟೆಲಿವಿಷನ್.
ಹೌದು,
ಸೊ ಟೆಲಿವಿಷನ್ ಕುತ್ಕೊಂಡು ಒಂದ್ ಒಳ್ಳೆ ಕಾಮಿಡಿ ಪ್ರೋಗ್ರಾಮ್ ನೋಡೋಣ ಅಂದ್ರೆ ಗಿಚ್ಚಿ ಗಿಲಿ ಗಿಲಿ ಕಾಯ್ತಾ ಇರ್ತೀವಿ.
100%.
ನಮ್ಮ ಕಂಟೆಸ್ಟೆಂಟ್ಗಳು ಯಾವ ತರ ಸ್ಕಿಟ್ ಮಾಡ್ತಾರೆ, ಇವತ್ತು ಅಳಿಸ್ತಾರ, ನಗಿಸ್ತಾರ, ಎಮೋಷನ್ ಮಾಡ್ತಾರ, ಈ ರೀತಿಯ ಒಂದಷ್ಟು ಕ್ಯೂರಿಯಾಸಿಟಿ ಇರುತ್ತೆ.
ಹೌದು ಹೌದು ಹೌದು.
ಪ್ರತಿಯೊಂದರಲ್ಲೂ ಕೂಡ ಅದ್ಭುತವಾಗಿ ಆಕ್ಟ್ ಮಾಡುವಂತ ನಿಮಗೆ ಈಗ ಗಿಚ್ಚಿ ಗಿಲಿ ಗಿಲಿ ಸೀಸನ್ 3 ವಿನ್ನರ್, ಹೆಂಗಿತ್ತು ಮೂಮೆಂಟ್ ಅದು?
ಎಸ್, ಇದು ನಿಮ್ ಕೇಳೋ ಜೋಶ್ ಇದೆಯಲ್ಲ, ಬಟ್ ನಂದೇನು ಅಂದ್ರೆ, ನಾನು ಎಲ್ರಿಗೂ ಹೇಳಿದ್ದು ಅಷ್ಟೇ, ನಾನು ತುಂಬಾ ಸೆಲೆಬ್ರೇಟ್ ಮಾಡಲ್ಲ ಯಾವುದನ್ನು.
ಹ್ಮ್
ಯಾಕಂದ್ರೆ ನಾವು ಒಬ್ರು ಗೆದ್ದಿರ್ತೀವಿ, ಇನ್ನು ಉಳಿದ 15-16 ಜನ ಗೆದ್ದಿಲ್ವಲ್ಲ ಅನ್ನೋ ಒಂದು ಬೇಜಾರಲ್ಲಿರ್ತಾರೆ. ಅವರೆಲ್ಲ ನನ್ನ ಫ್ರೆಂಡ್ಸು ಅಲ್ವಾ.
ಹ್ಮ್
ಯಾವ್ದೋ ಶತ್ರು ಮುಂದೆ ಗೆದ್ರೆ ಸೆಲೆಬ್ರೇಟ್ ಮಾಡ್ಬೇಕು, ಫ್ರೆಂಡ್ಸ್ ಮುಂದೆ ಗೆದ್ದಾಗ ಅದನ್ನ ಸೆಲೆಬ್ರೇಟ್ ಮಾಡಬಾರ್ದು, ಅವ್ರ ಜೊತೆ ಹಂಚ್ಕೊಬೇಕು.
ಹ್ಮ್ ಹ್ಮ್ ಓಕೆ.
ಸೊ ಹಂಗಾಗಿ ನಾನು ಅದನ್ನೇನು ದೊಡ್ಡ ಇದನ್ನ ಮಾಡ್ಕೊಂಡು ಏನಿರ್ಲಿಲ್ಲ. ಬಟ್ ಕಾದಿದೀವಿ. ಹಂಗಂತ ನೀನು ನಿನ್ಗೆ ಗೆಲ್ದಿಲ್ಲ ಅಂದಿದ್ರೆ ಅವಾಗ ನಮಗೂ ಅವಾಗ್ಲೂ ಬೇಜಾರಾಗ್ತಿತ್ತು.
ಹ್ಮ್
ಸೊ ಗೆದ್ದಿದ್ದೀವಿ, ಸೊ ಓಕೆ ಸೂಪರ್, ನಮ್ಮ ಕೆಲ್ಸಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಷ್ಟೇ.
ಹ್ಮ್ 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 ಹ್ಮ್
ಮಹಾ ಅಥವಾ ಅದೇನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ಆ ಥರ ಏನೂ ಇಲ್ಲ. ಯಾರೋ ಒಬ್ರು ಗೆಲ್ಬೇಕಿತ್ತು. ಈ ವರ್ಷ ಆ ಬೆಲ್ಟ್ ನಮ್ಮ ಹಣೆಯಲ್ಲಿ ನಮ್ಮ ಬರ್ದಿತ್ತು ಅನ್ಸುತ್ತೆ, ಬಂದಿದೆ. ಸೊ ಆ ಜನರ ಆಶೀರ್ವಾದ ತುಂಬಾ ಚೆನ್ನಾಗಿತ್ತು, ಹಂಗಾಗಿ ಅದು ಸಿಕ್ಕಿದೆ.
ಹ್ಮ್
ಅದನ್ನ ಪ್ರೀತಿಯಿಂದ ತಪ್ಕೊಬೇಕಷ್ಟೆ.
ಸೂಪರ್.
ನೀವ್ ಹೇಳ್ತಾ ಇದ್ರಿ ಒಂದಷ್ಟು ಸೆಲೆಬ್ರೇಟ್ ಮಾಡಲ್ಲ ಹಾಗೆ ಹೀಗೆ ಇದೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಬಟ್ 8 ವರ್ಷದ ಜರ್ನಿ ಕಲರ್ಸ್ ಕನ್ನಡ ಜೊತೆ ಮಜಾ ಭಾರತ, ಗಿಚ್ಚಿಗಿಲಿ, 8 ವರ್ಷದ ಈ ಒಂದು ಜರ್ನಿ, ಸುದೀರ್ಘ ಜರ್ನಿಯಲ್ಲಿ ನಿಮ್ಗೆ ಒಂದಷ್ಟು ಜನ ಹೇಳಿರ್ತಾರೆ, ಒಂದಷ್ಟು ಒಳ್ಳೆ ಪ್ರಶಂಸೆ ಕೂಡ ಬಂದಿರುತ್ತೆ, ಒಬ್ಬ ಒಳ್ಳೆ ನಟ ಸಕ್ಕದಾಗಿ ಮಾಡ್ತಾರೆ, ಗೆಲ್ಬೇಕಿತ್ತು ಅಂತ.
ಹಾ ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹೌದು ಹೌದೌದು ಬಂದಿರುತ್ತೆ.
ಈ ಹಿಂದಿನ ಸೀಸನ್ಗಳಲ್ಲೂ ಅದು ಬಂದೇ ಬಂದಿರುತ್ತಲ್ವಾ?
ಹೌದು
ಸೊ ಒಂದಷ್ಟು ಜನಕ್ಕಂತೂ ಖುಷಿ ಆಗುತ್ತೆ, ನಿಮ್ಮನ್ನ ಇಷ್ಟಪಡುವಂತ ಒಂದಷ್ಟು ಜನಗಳಿಗಂತೂ ಖುಷಿ ಆಗುತ್ತೆ.
ಹೌದು ಹೌದು
ಬಟ್ ಆ ಟೈಮಲ್ಲಿ ಅನೌನ್ಸ್ ಮಾಡ್ಬೇಕಾದ್ರೆ ಶ್ರುತಿ ಮೇಡಮ್ ಅವ್ರನ್ನ ಅನೌನ್ಸ್ ಮಾಡ್ತಾರೆ Huli Karthik ಅಂತ, ಹಿಂಗಿರ್ತೀರಾ, ಹಿಂಗ್ ಆಗ್ಬಿಡ್ತೀರಾ, ಅದೊಂದ್ ಟೈಮ್ ಇರುತ್ತಲ್ಲ.
ಹಾ ಹಾ ಹೌದು ಹೌದು. ಯಾಕಂದ್ರೆ ತುಂಬಾ ಜನ ವೋಟ್ ಮಾಡಿದ್ದಾರೆ, ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ನನ್ನ ಫ್ರೆಂಡಿಗೆ ಮಗ ವೋಟ್ ಮಾಡಿಸ್ಬೇಕು ಅಂದ್ರೆ, ಮಗ ಮನೇಲಿದ್ದೆ ಇವಾಗ ಹೊರಟೆ ಅಂತ ದಾರಿ ಮೇಲೆ ಹೋಗಿ ವಿಡಿಯೋ ಮಾಡಿ ಕಳ್ಸಿದ್ದಾನೆ, ಝೊಮ್ಯಾಟೋದವ್ರನ್ನ ಅಡ್ಡ ಹಾಕಿ ಒಂದು ವೋಟ್ ಮಾಡಿ ಅಂತ. ಆಮೇಲೆ ಮೈಸೂರಲ್ಲಿ ಶಿವ್ ಬಾಲಾಜಿ ಅಂತ ಒಬ್ಬ ಫ್ರೆಂಡ್ ಇದ್ರು, ಅವನಂತೂ ಇರೋ ಬರೋ ಊರು ಕೇರಿ ಅವನ್ ಫ್ರೆಂಡ್ಸ್ ಎಲ್ಲರಿಗೂ ಮಾಡ್ಸ. ನನ್ನ ತಮ್ಮಂದ್ರು ಅಂದ್ರೆ ನನ್ನ ಅವರೆಲ್ಲ ಕಷ್ಟಪಟ್ಟಿದ್ದಕ್ಕೆ ನನ್ಗಾಗೋ ಖುಷಿಗಿಂತ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ, ನನ್ನ ಫ್ಯಾನ್ಸಿಗೆ ತುಂಬಾ ಖುಷಿ ಆಗುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಹೋದ ವರ್ಷ ನಾನ್ ಬಂದಿಲ್ಲ ಅಂತ ಎಲ್ರು ಈ ಸಿಕ್ಕಿಲ್ಲ, ನಿಮ್ಗೆ ಸಿಗ್ಬೇಕಿತ್ತು, ನಿಮ್ಗೆ ಸಿಗ್ಬೇಕಿತ್ತು ಅಂತ ಎಲ್ಲ ಬೇಜಾರ್ ಮಾಡ್ಕೊಂಡಿದ್ರು. ಅವರಿಗೆಲ್ಲ ಖುಷಿ ಆಯ್ತಲ್ಲ, ಸಾಕು, ಅವ್ರನ್ನ ಖುಷಿ ಪಡಿಸಿದ್ನಲ್ಲ ಅಷ್ಟೆ ಅಷ್ಟೆ.
ಆ ಖುಷಿ ನಿಮ್ಮಲ್ಲಿದೆ. ಎಸ್,
ಅವ್ರನ್ನ ಅಂದ್ರೆ ನಾವು ಎಲ್ಲರನ್ನೂ ಖುಷಿ ಪಡ್ಸೋಕೆ ತುಂಬಾ ಕಷ್ಟ ಇದೆ, ದೇವರಿಂದನೇ ಆಗಲ್ವಲ್ಲ, ನಾವು ಮನುಷ್ಯರು.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್.
ಬಟ್ ನನ್ನೋರು, ನಾನು ಯಾರು, ನಮ್ಮ ನಮ್ಮ ಜಾತಿ ಸಂಬಂಧ ರಕ್ತ ಯಾವುದೂ ಇಲ್ಲ, ಒಬ್ಬ ಕಲಾವಿದ ಅಂತ ನಮ್ಮನ್ನ ಇಷ್ಟಪಡ್ತಾರಲ್ಲ, ಅವ್ರಿಗೆ ನಮ್ಗೇನೋ ಸಿಕ್ಕಿದಾಗ ಅವರಿಗೆ ಸಿಕ್ಕಿದಷ್ಟು ಖುಷಿ ಆಗುತ್ತೆ ಅವರಿಗೆ. ಇದನ್ನ ಆಕ್ಚುಲಿ ನಾನ್ ಸೆಲೆಬ್ರೇಟ್ ಮಾಡ್ಬೇಕು, ಅದನ್ನ ಅವರೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆ ಸ್ಟೇಟಸ್ ಹಾಕ್ತಾ ಇದ್ದಾರೆ, ಮೆಸೇಜ್ ಹಾಕ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಎಷ್ಟೋ ಜನ ಪಾಪ ಮೆಸೇಜ್ ಎಲ್ಲ, ಸರ್ ನಾನು ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೆ ಸರ್, ನಾನು ಇವತ್ತು ರಾತ್ರಿ ಇಡೀ ದೇವ್ರದ್ದು ದೀಪ ಹಚ್ಚಿರ್ತೀನಿ ಸರ್, ಸರ್ ದೇವ್ರಿಗೆ 101 ತೆಂಗಿನಕಾಯಿ ಹೊಡಿತೀನಿ ಸರ್. ಅವ್ರೆಲ್ಲ ಎಕ್ಸ್ಪೆಕ್ಟೇಷನ್ ಅಕಸ್ಮಾತ್ ನನಗೆ ಬಂದಿಲ್ಲ ಅಂದಿದ್ರೆ ಅವರೆಲ್ಲ ಬೇಜಾರಾಗ್ತಿದಾರಲ್ಲ. ಸೊ ದೇವ್ರು ಅವ್ರು ಯಾರಿಗೂ ಬೇಜಾರ್ ಮಾಡ್ಸಿಲ್ವಲ್ಲ, thank god ಅಂತ ಅಷ್ಟೆ.
ಈಗ ಹೇಳ್ತಾ ಇದ್ರಿ, ಈಗ ಒಂದಷ್ಟು ಅಭಿಮಾನಿ ಬಳಗ ಇದ್ದಾರೆ, ಒಂದಷ್ಟು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ, ನೀವು ಸಕ್ಸಸ್ಫುಲ್ ಆಗ್ಲಿ ಅಂತ ಒಂದಷ್ಟು ಜನ ಈಗ ಒಂದಷ್ಟು ಜನ ಆಶಿಸ್ತಾ ಇದ್ದಾರೆ.
ಹಾ ಹೌದು ಹೌದು
ಒಂದಷ್ಟು ವರ್ಷಗಳ ಹಿಂದೆ ಹೋದ್ರೆ Huli Karthik ಅವರ ಜೀವನ ಹೆಂಗಿತ್ತು?
ಹಾ
ಹುಲಿ ಅಂತ ಹೇಳಲ್ಲ, ಕಾರ್ತಿಕ್ ಅವರ ಜೀವನ ಹೆಂಗಿತ್ತು?
ಕಾರ್ತಿಕ್ ಅವರು ಖಾಲಿ ಖಾಲಿ ಜೀವನ ಅಂದ್ರೆ ಜೀವನ ಮಾಡ್ಬೇಕಲ್ಲ ಅನ್ನೋ ಹುಡುಕಾಟದಲ್ಲೇ ಇತ್ತು ಜೀವನ. ಅದನ್ನ ಜೀವನ ಅನ್ನಲ್ಲ, ಆ ಜೀವನ ಅನ್ನಂದ ಕಟ್ಕೊಬೇಕು ಅಲ್ಲ ಅನ್ನೋದ್ ಒಂದು ಕಷ್ಟ ಆಯ್ತು. ಅದನ್ನ ನಾನೇನು ಅದ್ ಗೊತ್ತಿರೋದು ಎಲ್ರಿಗೂ ಗೊತ್ತಿರೋದೆ. ಸೊ ಅದ್ ಇದ್ದಿದ್ದಕ್ಕೆ ಇದೆಲ್ಲ ಆಗಿರೋದು. ಫಸ್ಟ್ ಕಷ್ಟನೇ ಇರ್ಬೇಕು ಯಾವತ್ತು. ಫಸ್ಟ್ ಸುಖ ಸಿಕ್ಕಿದಾಗ ನೆಕ್ಸ್ಟ್ ಕಷ್ಟ ಬಂದ್ರೆ ಅದನ್ನ ಫೇಸ್ ಮಾಡೋದ್ ಕಷ್ಟ. ನಿಮ್ಗೆ ಕಷ್ಟದಿಂದ ಸುಖಕ್ಕೆ ಬಂದ್ರೆ ಮತ್ತೆ ಕಷ್ಟ ಬಂದ್ರೆ, ಏಯ್ ನಾನು ನೋಡ್ಬಿಟ್ಟಿರೋದು, ನನ್ಗೆ ಅಭ್ಯಾಸ ಇದೆ, ಪ್ರಾಕ್ಟೀಸ್ ಇದೆ. ಕಷ್ಟನ ಪ್ರಾಕ್ಟೀಸ್ ಮಾಡ್ಕೊಬೇಕು. ಸುಖನ ತುಂಬಾ ಕ್ಯಾಶುವಲ್ ಆಗಿ ತಗೊಬೇಕು. ನಾವು ಸುಖನ ಪ್ರಾಕ್ಟೀಸ್ ಮಾಡ್ಕೊಂತೀವಿ, ಕಷ್ಟ ಆಯ್ತು ಬಂದಾಗ ನೋಡ್ಕೊಳ್ಳೋಣ ಬಿಡು ಅಂತೀವಿ. ತುಂಬಾ ಕಷ್ಟ ಆಗುತ್ತೆ ಕಷ್ಟನ ಪ್ರಾಕ್ಟೀಸ್ ಮಾಡ್ಕೊಂಡಿಲ್ಲ ಅಂದ್ರೆ. ಆದಷ್ಟು ಅದನ್ನ ನಮ್ಮೊಳಗೆ ಕರಗತ ಮಾಡ್ಕೊಂತಾ ಇರ್ಬೇಕು. ನಾವು ಪ್ರಿಪೇರ್ ಇರ್ಬೇಕು. ಯಾವಾಗ್ಲೂ ಸಕ್ಸಸ್ಗೆ ಪ್ರಿಪೇರ್ ಇರಬಾರ್ದು. ಸಕ್ಸಸ್ ಸಿಕ್ಕಿದಾಗ ಆಟೋಮೆಟಿಕ್ಲಿ ನಿಮ್ಗೆ ಎಲ್ಲವೂ ಸಿಗ್ತದೆ. ಬಟ್ ಕಷ್ಟ ಬಂದಾಗ ಯಾರು ಇರಲ್ಲ. ನೀವು ಸಿಂಗಲ್ ಆಗಿ ಅಲೋನ್ ಆಗಿ ಎಲ್ಲದನ್ನು ಫೇಸ್ ಮಾಡೋದನ್ನ ಕಲಿಬೇಕು. ಇದು ಸಡನ್ ಆಗಿ ಕಷ್ಟ ಬಂದಾಗ ಕೆಲವರೆಲ್ಲ ಸೂಸೈಡ್ ಮಾಡ್ಕೊಂತಾರಲ್ಲ, ಅದಕ್ಕೆ
ಹ್ಮ್ ಹ್ಮ್
ಅವ್ರಿಗೆ ಅದನ್ನ ಫೇಸ್ ಮಾಡೋದು ಗೊತ್ತಿಲ್ಲ. ಆಮೇಲೆ ಅವ್ರ ಸೋಲನ್ನ ಯಾವತ್ತೂ ಒಪ್ಕೊಂಡಂದಿರಲ್ಲ. ನಾವು ಈ ಕ್ಷಣನೂ ನನಗಿರೋ ಒಂದೇ ಒಂದು ಇದಂದ್ರೆ ಕಾನ್ಫಿಡೆನ್ಸ್ ಅಂದ್ರೆ, ನನಗೆ ಸೋಲ್ ಬಂದಾಗ ಆರಾಮಾಗಿ ಬಂದೇ ಬರುತ್ತದು. ಯಾವತ್ತೋ ಒಂದಿನ ಅದು ಬಂದೇ ಬರುತ್ತೆ. ಅದ್ ಬರುತ್ತೆ ಅಂತ ನನಗೆ ಗೊತ್ತಿದೆ. ಸೊ ನಂಗೆ ಭಯ ಆಗಲ್ಲ ಅದ್ ಬಂದಾಗ. ಇಲ್ಲ ನಾನು ಸೋಲದೇ ಇಲ್ಲ ಬಿಡು, ನನ್ನ ಹಣೆ ಬರ ಇನ್ಮೇಲೆ ಯಾವತ್ತಿದ್ರು ಗ್ರೇಟ್, ನಮ್ಗ್ ಸೋಲೇ ಇಲ್ಲ, ಗಿಚ್ಚಿ ಗಿಲಿಗಿಲಿ ಬೆಲ್ಟ್ ಬಂದಿದೆ, ಅದು ಬಂದಿದೆ, ಇದು ಬಂದಿದೆ, ಹೆಸರಿದೆ, ನೇಮ್ ಇದೆ, ಈ ತರ ತುಂಬಾ ಆಗಿದೆ. ತುಂಬಾ ನೋಡಿ, ಹೀತ್ ಲೆಡ್ಜರ್ ಅವನಿಗೆ ಆಸ್ಕರೇ ಬರುತ್ತೆ, ಬಟ್ ಅವನೇ ಇರ್ಲಿಲ್ಲ ಅಲ್ವಾ? ಅವನು ಅಂತ ಆಸ್ಕರ್ ಬಂದಾಗ ಅವನ ಬದುಕೇ ಇರ್ಲಿಲ್ಲ ಅವನು. ಅಂತ ಚಾರ್ಲಿ ಚಾಪ್ಲಿನ್ ಎಷ್ಟು ಕಷ್ಟದಲ್ಲಿದ್ರು ಅವರು. ಅಂಥದ್ರಲ್ಲಿ ನಾನು ಯಾವ ಒಂದು ತೃಣಕ್ಕೂ ಸಮಾನ, ಅವರ ಕಾಲಿನ ಧೂಳಿಗೂ ಸಮಾನ. ನಾನು ಹೆಂಗೆ ಕಾನ್ಫಿಡೆನ್ಸ್ ಅಲ್ಲಿ ಬದುಕಬೇಕು? ಹೋರಾಟ ಬದುಕು ನಾನು ಅದು ತಪ್ಪಲ್ಲ. ಇವಾಗ ಸಿಕ್ಕಿರೋದನ್ನ ಮಜಾ ಎಂಜಾಯ್ ಮಾಡೋದು ತಪ್ಪಲ್ಲ, ಬಟ್ ಎನಿ ಟೈಮ್ ರೆಡಿ ಇರ್ಬೇಕು. ನನ್ನ ಸೋಲ್, ನನ್ನ ಸಾವು ಹೆಂಗೆ ನಮ್ಮ ಮುಂದೆ ಇದೆಯೋ, ನಮ್ಮ ಬೆನ್ನಿಂದ ಸಾವು ಇದೆಯಲ್ವಾ? ನಾವೆಲ್ಲ ಜರ್ನಿ ಮಾಡ್ತಾ ಇರೋದು ನಾನು ಶ್ರೀಮಂತನಾಗೋ ಕಡೆಗೆ ಅಥವಾ ನಾನು ಯಾವುದೋ ಸಕ್ಸಸ್ ಕಡೆ, ನಾನು ಇದ್ರ ಕಡೆ, ನಾವೆಲ್ಲರೂ ಹುಟ್ಟಿದ್ರಿಂದ ಸಾವಿನ ಕಡೆನೇ ಜರ್ನಿ ಮಾಡ್ತಾ ಇರೋದು. ಇದೊಂದೇ ಸತ್ಯ.
ಕರೆಕ್ಟ್.
ಪ್ರತಿ ನಾನು ಬೆಳೆದು ಬಿಟ್ಟೆ ಬೆಳೆದು ಬಿಟ್ಟೆ ಬೆಳೆದು ಬಿಟ್ಟೆ ಇದ್ ಮಾಡ್ಬಿಟ್ಟೆ ಅಲ್ಲ, ಪ್ರತಿದಿನನೂ ನನ್ನ ಆಯುಷಲ್ಲಿ ಒಂದೊಂದ್ ದಿನ ಕಡಿಮೆ ಆಗ್ತಾ ಇರುತ್ತೆ, ಆಗ್ತಾ ಆಗ್ತಾ ಆಗ್ತಾ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಚಾನ್ಸ್ ಇಲ್ಲ.
ಹ್ಮ್
ಇಷ್ಟು ಚಾನ್ಸ್ ಕೊಟ್ಟಿದ್ದಾನೆ ದೇವ್ರು, ಅದನ್ನು ಪ್ರತಿದಿನ ಇಷ್ಟು ಮಾಡ್ತಾ ಬರ್ತಾನೆ, ಇಷ್ಟು ಮಾಡ್ತಾ ಬರ್ತಾನೆ. ನಾವು ಫಾಸ್ಟ್ ಆಗ್ಬೇಕು, ಎಲ್ಲದಕ್ಕೂ ರೆಡಿ ಆಗ್ಬೇಕು, ಪ್ರಿಪೇರ್ ಇರ್ಬೇಕು.
ಹ್ಮ್ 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 ನಿಮ್ಮ ಜೀವನದ ಒಂದು ಕಠಿಣವಾದ ಒಂದು ಸಮಯನ ನೋಡದೆ ಕಳೆದೆ ಅಂತಂದ್ರೆ ಯಾವ್ದು?
ನನಗೆ ಯಾವುದು ಕಠಿಣ ಆಗಿರ್ಲಿಲ್ಲ ಸರ್, ಎಲ್ಲವೂ ನನ್ನ ತಾಯಿಗೆ ಕಠಿಣ ಆಗಿತ್ತು. ಅವಳಿಗೆ ನನ್ನನ್ನು ಸಾಕ್ಬೇಕಿತ್ತು. ವಯಸ್ಸು 85 ಅಜ್ಜಿಗೆ ವಯಸ್ಸಾಗಿತ್ತು, ನಮ್ಮ ತಾತಂಗೆ 90 98 ಏನೋ ಆಗಿತ್ತು. ಆ ಟೈಮಲ್ಲಿ ಅವರೆಲ್ಲ ಮಕ್ಕಳಾಗಿರ್ತಾರೆ, ಮನೇಲಿ 3 ಮಕ್ಕಳು ತರ. ನಾವಾದ್ರೂ ಆಚೆಗೆ ಹೋಗಿ ಟಾಯ್ಲೆಟು ಅದು ಇದು ಎಲ್ಲ ಮಾಡ್ತೀವಿ. ನಮ್ಮ ತಾಯಿಗೆ ಅವ್ರ ಅಪ್ಪ ಅಮ್ಮ ಒಳಗೆ ಟಾಯ್ಲೆಟ್ ಮಾಡೋರು, ಒಳಗೆ ಇದ್ ಮಾಡೋರು, ಅದನ್ನೆಲ್ಲ ನೋಡ್ಕೊಬೇಕಿತ್ತು. ನಾನ್ ಬೇರೆ ಹೆವಿ ಇದು ಏನು ತರ್ಲೆ, ನಮಗ್ ಬುದ್ಧಿನೇ ಇರ್ಲಿಲ್ಲ, ಗೋಳು ಇಕ್ಕೊಂಡ್ಬಿಟ್ಟಿದೀವಿ. ದುಡಿತಿದ್ದೆ, ನಾನು ದುಡಿತಿದ್ದೆ. ನಾನು ಎಲ್ಲೂ ಆಟ ಗೀಟ ಅದಕ್ಕೆ ಹೋಗ್ತಾ ಇರ್ಲಿಲ್ಲ. ಸಂಜೆ ಸ್ಕೂಲಿಂದ ಬಂದೊಂದು ಕೆಲ್ಸಕ್ಕೆ ಹೋಗ್ತಿದ್ದೆ.
ಏನ್ ವಯಸ್ಸು ಅವಾಗ?
ಇಲ್ಲ, ನಾನು 3ನೇ ಕ್ಲಾಸಿಂದಾನೇ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಏನ್ ದೊಡ್ಡ ದೊಡ್ಡ ಈಗ ಗಿಡ ನಡಕ್ಕೆ ಕವರಿಗೆ ಮಣ್ಣು ಹಾಕ್ತಾರೆ ಗೊತ್ತಾ, ಆ ಕೆಲ್ಸದಿಂದ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಈ ಕಾಡಲ್ಲಿ ನಾವೆಲ್ಲ ತರಗೆಲೆ ಇರ್ತಾವಲ್ಲ, ಅದನ್ನೆಲ್ಲ ಒಟ್ಟು ಮಾಡಿ ಕೊಟ್ಟಿಗೆಗೆ ತಂದು ಹಾಕ್ತಿವಿ.
ಹ್ಮ್
ಈ ತರದ್ದು ನಮ್ ಕೈಯಲ್ಲಿ ಏನ್ ಕೆಲ್ಸ ಆಗುತ್ತೋ ಅದಕ್ಕೆ 10 ರೂಪಾಯಿ 20 ರೂಪಾಯಿ ಕೊಡೋರು.
ಆಗುವ ಹ್ಮ್ ಹ್ಮ್
ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿರೋದು ನಾವು. ಬಟ್ ಇದರಿಂದ ನಮ್ಮ ಅಮ್ಮಂಗೆ ಏನ್ ಹೆಲ್ಪ್ ಆಗಿರ್ಲಿಲ್ಲ. ನಾವು ದುಡ್ದಿಂದ ನಾವು ಖರ್ಚು ಮಾಡ್ಕೊಂತ ಇದ್ವಿ, ಮತ್ತು ಅವ್ರ ಹತ್ರ ಕಿತ್ಕೊಂತ ಇದ್ವಿ. ಸೊ ನಾನು ಸ್ಟ್ರಗಲ್ ಮಾಡಿದ್ದೀನಿ ಅಂದ್ರೆ ನನಗೆ ಅದು ಸುಮ್ಮನೆ ತಪ್ಪಾಗ್ಬಿಡುತ್ತೆ. ಅದು ನನ್ನ ಅವಶ್ಯಕತೆ ಇತ್ತು, ಆ ದುಡ್ಡಿಗೆ ದುಡಿತಿದ್ದೆ.
ಹ್ಮ್ ಹ್ಮ್
ನೀ ನಮ್ಮಮ್ಮ ಏನ್ ಕೆಲ್ಸಕ್ಕೆ ಹೋಗು ಅಂತ ಇರ್ಲಿಲ್ಲ ನಮ್ಗೆ. ಅವಳು ಹೆಂಗೋ ಕಷ್ಟಪಟ್ಟು ಸಾಕೋಳು. ಬಟ್ ನಂಗೆ ದುಡ್ಡು ಕಡಿಮೆ ಇತ್ತಲ್ಲ ಅಂತ ಅಮ್ಮಂಗೆ ಎಷ್ಟು ಕೊಡಕ್ ಸಾಧ್ಯ? ಪಾಪ ಅವರಿಗೆಲ್ಲ 50 ರೂಪಾಯಿ ಸಂಬಳ, 10 ರೂಪಾಯಿ ಸ್ಟಾರ್ಟ್ ಮಾಡಿರೋದು ದಿನಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ 25 ವರ್ಷ ಕೂಲಿ ಹೆಂಗಿತ್ತು ಅಂತ ಗೊತ್ತಿರುತ್ತೆ. 25-30 ವರ್ಷದ ಹಿಂದೆ. ಒಂಟಿ ಹೆಂಗಸು, ವಯಸ್ಸಾದ ತಂದೆ ತಾಯಿ, ತರಲೆ ಮಗ, ಅವಳನ್ನ ಕೇಳ್ಬೇಕು ಕಠಿಣವಾದ ಯಾವ್ದು.
ಹ್ಮ್
ಅವಳಿಗೆ ಅಲ್ಲಿಂದ ನಾವೇನ್ ಮಜಾ ಬರತ್ತಕ್ ಬರೋ ತನಕನೂ ಅವಳಿಗೆ ಪ್ರತಿ ಕ್ಷಣನೂ ತುಂಬಾ ತುಂಬಾ ಅಂದ್ರೆ ಈ ಅವಾಗಿನ ಕಾಲದಲ್ಲೆಲ್ಲ ಒಂದು ಗುಡಿ ತೋಡ್ಬಿಟ್ಟು ಮೇಲೊಂದ್ ಕೇಜ್ ಹಾಕ್ಬಿಟ್ಟು ಒಳಗಡೆ ಬಿಟ್ಬಿಡೋರು ಕೈದಿಗಳನ್ನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇರೋದು ಎಷ್ಟು ಹಿಂಸೆನೋ ಅವಳಿಗೆ ಇಡೀ ಪ್ರಪಂಚ ಆ ತರ ಅನ್ಸ್ಬಿಟ್ಟಿತ್ತು ಅಷ್ಟು ಅವಳು.
ಹ್ಮ್ ಹ್ಮ್. ಅದೇ ನೀವು ತುಂಬಾ ಕ್ವಾಟ್ಲೆ ಕೊಡ್ತಾ ಇದ್ರಿ.
ಹೌದಪ್ಪ, ನಾವ್ ಇವಾಗ ಇವಾಗ ದೊಡ್ಡ ದೊಡ್ಡ ಮಾತಾಡ್ತೀವಿ. ಚಿಕ್ಕ ನಮ್ ಬುದ್ಧಿ ಬರೋಕ್ಕಿಂತ ಮುಂಚೆ ನಾವು ಹೆವಿ ಮಾಡಿದೀವಿ.
ಹ್ಮ್ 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 ಹ್ಮ್
ಪ್ರತಿಯೊಂದ್ ಮನೇಲೂ ಆಗುತ್ತದು. ಬಟ್ ಅದಾದ್ರ ಮೇಲೆ ಅವ್ನು ಬದಲಾಗ್ತಾನಲ್ಲ, ಅದು ಬದುಕು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ.